ಈಗ ಮಣಿಪುರದಲ್ಲಿ ಎಲ್ಲದಕ್ಕೂ ರಾಜಕೀಯ ಮಾಡ್ತಾರೆ ಅಷ್ಟೇ ಅದಕ್ಕೆಲ್ಲ ಉತ್ತರ ಹೇಳಿದ್ದಾರೆ ನೀವು ಸಾಕಷ್ಟು ಪ್ರಶ್ನೆ ಕೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ರಾಜಕೀಯ ಮಾತ್ರ ಮಾಡ್ತಾರಂತ ಈಗ ಅವ್ರು ಮಾಡ್ತಾರ ನಾವು ಮಾಡ್ಲಿಕ್ಕೆ ಆಗೋಲ್ಲ ಏನ್ ನಿಜ ಸ್ಥಿತಿ ಇದ್ರೆ ನಾವ್ ಮಾಡ್ತಾ ಇದ್ವಿ ಅವ್ರ ರಾಜಕೀಯ ಮಾಡ್ಲಿ ಇನ್ನೂ ಹತ್ ಸಲ ಬರ್ಲಿ ಅಲ್ಲಿ ಆಗಿಂತ ಘಟನೆ ಚೇಂಜ್ ಮಾಡ್ಲಿಕ್ಕೆ ಯಾರಿಗೂ ಆಗೋಲ್ಲ ಇನ್ನೂ ಹತ್ತು ಸಲ ಬಂದ್ರು ಕೂಡ ವಸ್ತು ಸ್ಥಿತಿ ಅದೇ ಇರ್ತದೆ ಸೊ ಅವರು ಮಣಿಪುರಕ್ಕೆ ಹೋಗ್ಬೇಕಾಯ್ತು ಸೊ ಯು ಪಿ ಹತ್ರ ಮನುಷ್ಯ ವಾಲ್ಮೀಕಿ ಆದಾಗ ಯಾರು ಹಾಗೆ ಬಹಳಷ್ಟು ಘಟನೆ ಆಗಿದೆ ದೇಶದಲ್ಲಿ ರಾಜ್ಯದಲ್ಲಿ ಅಲ್ಲಿ ಹೋದ್ರೆ ಒಳ್ಳೇದು ಬರೀ ಇಲ್ಲಿ ಅಷ್ಟೇ ಬಂದ್ರೆ ರಾಜಕೀಯ ಅಂತ ಖಂಡಿತ ಅದು ಪ್ರೇರಿತ ಎಲ್ಲ ಕಡೆ ಹೋಗ್ಬೇಕು ಕೇಳಬೇಕು ಮನೆ ಪೂರ್ಣ ಮೂರ್ ತಿಂಗಳ ಹೊರಗೆ ಇಡೀ ಜಗತ್ತೇ ನೋಡಿತು ಅವರು ಕೂಡ ಯಾರು ಹೋಗುದಿಲ್ಲ ಇಂಥ ಘಟನೆಗಳು ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಂತರ ಹೋಗ್ಲಿಕ್ಕೆ ಅದೇ ತಕ್ಷಣ ಆದ್ರೆ ಯಾರು ಏನ್ ಮಾಡೋರು

ಅಂತ ನೋಡೋಣ ಅದಕ್ಕೆ ಸರ್ಕಾರ ಈಗ ಹೈಕೋರ್ಟ್ ಕೂಡ ಮಾನಿಟರ್ ಮಾಡ್ತಾ ಇದೆ ಅವರು ಕೂಡ ಸಜೆಷನ್ ನೋಡೋಣ ಆಯೋಗ ಕೂಡ ಬಂದಿದೆ ಆಯೋಗದಾರ ಕೂಡ ಸಜೆಷನ್ ಕೊಡಬಹುದು ಆಯೋಗದಾರ ಕೊಡ್ಲಿ ಮಾನವ ಹಕ್ಕು ಆಯೋಗ ಕೂಡ ಬಂದಿದೆ ಅವರು ಸಜೆಷನ್ ಕೊಡಬಹುದು ಅದೆಲ್ಲ ಏನ್ ಕೊಡ್ತಾರೆ ಅದ್ರ ಮೇಲೆ ಸರ್ಕಾರ ಪೊಲೀಸರಿಗೆ ಒಂದು ಗೈಡೆನ್ಸ್ ಅಥವಾ ಡಿ ಸಿ ಗೈಡ್ ಮಾಡಬಹುದು ಹೀಗೆ ಮಾಡಿ ಅಂತ ಸೊ ಅವ್ರಿಗೆ ವರದಿ ಬರ್ಮಟ ವೇಟ್ ಮಾಡೋಣ ಈಗ ಕೊಟ್ಟಿದ್ಲಾ ಈಗ ಐದ್ ಲಕ್ಷ ಪರಿಹಾರ ಕೊಟ್ಟಿದ್ವಿ ಭೂಮಿ ಕೊಟ್ಟಿದ್ವಿ ಮತ್ತೆ ಅವರು ಇಲ್ಲ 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 ಅಲ್ಲೇ ಇರ್ತಾರ ಅಲ್ಲೇ ಹೋಗ್ಬಿಟ್ಟು ಪ್ರಶ್ನೆ ಇಲ್ಲ ಅಂತ ವಾತಾವರಣ ಏನಿಲ್ಲ ಅಲ್ಲೇ ಇರ್ತಾರ ಅವ್ರು ಅಲ್ಲಿಗೆ ಅವ್ರಿಗೆ ಪುನರ್ವಸತಿ ಮಾಡ್ತೀವಿ ಅಲ್ಲೇ ಮಾಡಿ ಬಿಜೆಪಿ ಕೆಲವು ನಾಯಕರು ಅದನ್ನ ರಾಜಕೀಯ ಅಂತ ಹೇಳ್ತಾ ಇದ್ರು ಮಾಡೋ ರಾಜಕೀಯ ಮಾಡೋರು ಏನಾದ್ರು ಸೀಕ್ರ ಮಾಡ್ಲಿಕ್ಕೆ ಆ ತಕ್ಷಣ ಹೋಗಿದ್ದಾರೆ ಪೊಲೀಸು ಫಸ್ಟ್ ಆಕ್ಷನ್ ಅವರು ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದು ಅದು ಪೊಲೀಸ್ ಹೋದ ತಕ್ಷಣ ಅದು ಸರಿ ಆಗಿದ್ದು ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಸೊ ಇದನ್ನ ರಾಜಕೀಯ ಅವರು ಏನು ಸಜೆಸನ್ ಕೊಡ್ಬೇಕಷ್ಟೇ ಯಾವಾಗ ಆಗಿದೆ ಹಿಂಗ್ ಮಾಡಿ ಅಂತ ಅದು ಒಳ್ಳೇದು ಸಜೆಶನ್ ಕೊಟ್ಟರು ಹೋದ್ರಲ್ಲ ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ ನಾವು ಹೋಗಿದ್ದೀವಿ ಮತ್ತೆ ಹೋಗಿದ್ರು ಅಲ್ಲೇ ಕಾಕ್ತಿ ಒಂದು ಪುತ್ರ ಬಂದು ಹೋಗಿಲ್ಲ ಅವರು ಎಲ್ಲ ನಾಯಕರದ್ದು ಕೂಡ ಯಾರು ಹೋಗಿಲ್ಲ ತಮ್ಮ ಜವಾಬ್ದಾರಿ ಏನು ಹೇಳ್ಕೊಲ್ಲ ಅವ್ರು ನಮ್ ಜವಾಬ್ದಾರಿ ಕೇಳ್ತಾರ ಸಂಸತ್ನಲ್ಲಿ ಭದ್ರತಾ ಲೋಕ ಪ್ರಕರಣ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟ ಜೆ ಪಿ ರೀತಿ ಈ ಪ್ರಕರಣವನ್ನು ರಾಷ್ಟ್ರ ಮಟ್ಟಕ್ಕೆ ಅವ್ರ ಏನ್ ಎದಕ್ ಮಾಡಿದಾರಂತ ಅವರು ಪ್ಯಾಕ್ ಪೈಂಡಿಂಗ್ ಏನು ಕೊಡ್ಲಿಕ್ಕೆ ಆಗಲ್ಲ ಯಾಕಂದ್ರೆ ಅವ್ರ ಸಂಸದರ ಇಬ್ರು ಬಂದಿಲ್ಲ ಯಾರು ಬಂದಾರ ಇಲ್ಲೇ ಬಂದಿಲ್ಲ ಇಬ್ಬರು ಅವರೇ ಬಂದಿಲ್ಲ ಇನ್ನೊಮ್ಮೆ ಕೇಳೋದಕ್ಕೆ ಪ್ರಶ್ನೆ ಇಲ್ಲ ನಾವೆಲ್ಲರೂ ಹೋಗಿದ್ದೀವಿ ಹಾ ಇನ್ನೊಂದು ಇಬ್ಬರದಾರ ಅಷ್ಟೇ ಮೇಜರ್ ಅವರು ಮೈನರ್ ಅದಾರ ಅಷ್ಟೇ ಮೇಜರ್ ಇದ್ದವ್ರೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವ್ರದ್ದೇನು ಪ್ರಶ್ನೆ ಇಲ್ಲ ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಬಂದು ಬಿಟ್ಟಾಗಿದ್ದಾರೆ ಅವ್ರು ಮೇಜರ್ ಅದಾರೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಸೊ ಅದು ಅದೊಂದು ಡಿಫರೆಂಟ್ ಅದು ಅದು ಸೆಪರೇಟ್ ಇಶ್ಯೂ ಅವ್ರಿಗೆ ಏನ್ ರಕ್ಷಣೆ ಬೇಕಾದ್ರೆ ಪೊಲೀಸರು ರಕ್ಷಣೆ ಕೊಡ್ತಾರೆ ಸ್ವಲ್ಪ ದೌರ್ಜನ್ಯಗಳು ಅದನ್ನೇ ಅವೇರ್ನೆಸ್ ಆಗ್ಬೇಕು ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸಬೇಕು ಅವಶ್ಯ ಬಿದ್ರೆ ಪೊಲೀಸರಿಗೆ ತಿಳಿಸ್ಬೇಕು ಕೆಲವು ಸಾರಿ ಅಲ್ಲೇ ಮುಚ್ಚುವಂತ ಪ್ರಕರಣಗಳು ಸಾಕಷ್ಟು ಆಗ್ತಾವ